ಒಂದು ರೂಪಾಯಿ ಹಣವನ್ನು ಅನೈತಿಕ ಮಾರ್ಗದಿಂದ ಸಂಪಾದಿಸಿದರೂ ಅದರ ಪಾಪ ಅಥವಾ ಅದರ ಪಾಪವನ್ನು ಕಳ್ಕೊಳ್ಳೋಕೆ ನೂರು ರೂಪಾಯಿ ದಾನ ಮಾಡಿದ್ರೂ ಕೂಡ ಆ ಪಾಪಕ್ಕೆ ಪರಿಹಾರ ಇಲ್ಲ. ನಮ್ಮ ಹಣದಿಂದ ನಾವು ಬಡವರಿಗೆ ಉಡುಗೆ ತೊಡುಗೆಗಳನ್ನು ಕೊಡಿಸೋದು ಭಗವಂತನನ್ನೇ ಶೃಂಗಾರ ಮಾಡದಂತೆ ಅಂತ ಹೇಳುತ್ತೆ. ನಾವು ಕಮಲದಂತೆ ಬಾಳಬೇಕು. ಕಮಲವು ಕೊಚ್ಚೆಯಲ್ಲಿದ್ದರೂ ಸಹ ಕೊಚ್ಚೆಗೆ ಅಂಟಿಕೊಳ್ಳದಂತೆ ಹೇಗೆ ಇರುತ್ತದೋ ಹಾಗೆ ಹಣವನ್ನು ನಾವು ಬಿಟ್ಟು ಅಥವಾ ಹಣದ ಸಹಾಯವಿಲ್ಲದೆ ಬದುಕಲು ಕೂಡ ಸ ನಮಗೆ ಸಾಧ್ಯವಿರಬೇಕು. ನಮಸ್ತೆ. ಹಣ ಏನಿದು ನಿನ್ನ ವಿಚಿತ್ರ ಗುಣ, ರಂಗಸ್ವಾಮಿ ಮೂಕನಹಳ್ಳಿಯವರು ಬರೆದಿರುವಂತಹ ಬುಕ್ಕಿಂದ ನಿನ್ನೆ ಓದಂಥ ಚಾಪ್ಟರ್ನ ಕಂಟಿನ್ಯೂ ಮಾಡೋಣ. ಹಣದ ಬಗ್ಗೆ ಇಸ್ಲಾಂ ಧರ್ಮದ ನಂಬಿಕೆಗಳು ಹತ್ತು ಪಾಯಿಂಟ್ನ ಓದಿದ್ವಿ, ಈಗ ಹನ್ನೊಂದನೇ ಪಾಯಿಂಟಿಂದ ನೋಡೋಣ. ನ್ಯಾಯಯುತವಲ್ಲದ ಮೂಲಗಳಿಂದ ಗಳಿಸಿದ ಹಣವನ್ನು ದೇವರು ಒಪ್ಪುವುದಿಲ್ಲ. ಗಮನಿಸಿ ನೋಡಿ, ಅಂತಹ ಸಂಪತ್ತು ಬೇಗ ವೇಗವಾಗಿ ಕರಗಿ ಹೋಗುತ್ತೆ. ಆರೋಗ್ಯದ ಸಮಸ್ಯೆ ಆಗಿರ್ಬೋದು ಅಥವಾ ಬೇರೆ ಏನೋ ಒಂದು ಪ್ರಾಬ್ಲಮ್ ಆಗಿ ಅದು ಬೇಗ ನಮ್ಮಿಂದ ದೂರ ಆಗಿಬಿಡುತ್ತೆ. ಹಣ ಹನ್ನೆರಡನೇ ಪಾಯಿಂಟ್, ಹಣ, ಸಂಪತ್ತು ಮತ್ತು ಮಕ್ಕಳು ದೇವರ ದಯೆಯಿಂದ ಕರುಣಿಸಲ್ಪಟ್ಟದ್ದು ಅಂತ ಇಸ್ಲಾಂ ಧರ್ಮ ನಂಬತ್ತೆ. ಅವು ನಮ್ಮದು ಎನ್ನುವ ಅತಿಯಾದ ವ್ಯಾಮೋಹ ತಪ್ಪು. ನಮ್ಮ ಮಕ್ಕಳು, ನಮ್ಮ ಹಣ ದೇವರು ನೀಡಿರುವ ಕಾರಣ ಅವೆರಡು ಸಮಾಜಕ್ಕೆ ಸೇರಿದ್ದು, ಅದನ್ನು ಸಮಾಜದ ಹಿತಕ್ಕಾಗಿ ಬಳಸಬೇಕು ಅಂತ ಹೇಳುತ್ತೆ. ಹಣವನ್ನು ಮೊದಲು ಕುಟುಂಬದ ಮೇಲೂ, ನಂತರ ನಂತರ ಪೋಷಕರ ಮೇಲೂ, ನಂತರ ಬಂಧು ಬಾಂಧವರದ ಬಂಧು ಬಾಂಧವರ ಮೇಲೆ, ಆಮೇಲೆ ಕೈಲಾಗದ ಕೈಲಾದವ ಕೈಲಾಗದವರಿಗೆ ಖರ್ಚು ಮಾಡಬೇಕು ಅಂತ ಹೇಳುತ್ತೆ. ಹೀಗೆ ಖರ್ಚು ಮಾಡುವ ಹಣವನ್ನು ಭಗವಂತ ಮರಳಿ ಕೊಡುತ್ತಾನೆ. ಕುಟುಂಬದ ಮೇಲೆ, ದೀನ ದಲಿತರ ಮೇಲೆ ಮಾಡಿದ ಖರ್ಚಿಗೆ ಅತ್ಯಂತ ಹೆಚ್ಚಿನ ಉಡುಗೊರೆ ನಿಮಗೆ ಸಿಗತ್ತೆ ಅಂತ ಹೇಳುತ್ತೆ. ಒಂದು ರೂಪಾಯಿ ಹಣವನ್ನು ಅನೈತಿಕ ಮಾರ್ಗದಿಂದ ಸಂಪಾದಿಸಿದರೂ ಅದರ ಪಾಪ ಅಥವಾ ಅದರ ಪಾಪವನ್ನು ಕಳ್ಕೊಳ್ಳೋಕೆ ನೂರು ರೂಪಾಯಿ ದಾನ ಮಾಡಿದ್ರೂ ಕೂಡ ಆ ಪಾಪಕ್ಕೆ ಪರಿಹಾರ ಇಲ್ಲ ಅಂತ ಇಸ್ಲಾಂ ಧರ್ಮ ಹೇಳುತ್ತೆ. ಯಾರು ದುರಾಸೆಯ ಬಲೆಯಲ್ಲಿ ಬಿದ್ದಿಲ್ಲವೋ ಆತನೇ ಜಗತ್ತಿನ ಅತಿ ದೊಡ್ಡ ಶ್ರೀಮಂತ ಅಂತ ಇಸ್ಲಾಂ ಧರ್ಮ ಹೇಳುತ್ತೆ. ಅತಿಯಾದ ಖರ್ಚು, ಐಷಾರಾಮಿ ವಸ್ತುಗಳ ಮೇಲಿನ ಅತಿಯಾದ ವ್ಯಾಮೋಹವನ್ನು ಇಸ್ಲಾಂ ಒಪ್ಪುವುದಿಲ್ಲ. ಹಣವನ್ನು ಖರ್ಚು ಮಾಡುವುದರಲ್ಲಿ ಹಿತಮಿತವಿರಬೇಕು ಅಂತ ಇಸ್ಲಾಂ ಧರ್ಮ ಹೇಳುತ್ತೆ. ಎಲ್ಲವನ್ನು, ಅದರಲ್ಲೂ ಹಣದ ವ್ಯಾಮೋಹ ತೊರೆದವರಿಗೆ ಮಾತ್ರ ಪ್ಯೂರಿಟಿ, ಶುದ್ಧತೆ ಲಭ್ಯವಾಗುತ್ತೆ ಅಂತ ಇಸ್ಲಾಂ ಧರ್ಮ ಹೇಳುತ್ತೆ.
ಕರ್ಮಗಳಿಗೆ ಅನುಸಾರವಾಗಿ ಹೆಚ್ಚು ಅಥವಾ ಕಡಿಮೆ ಸಂಪತ್ತು ಸಿಗುತ್ತದೆ. ಹೆಚ್ಚಾಗಿ ನೀಡಿದ್ದರೆ ನೀಡಿ ನೀಡಿದ್ದಾರೆ ಎಂದರೆ ಅದನ್ನು ಸರಿಯಾಗಿ ವ್ಯಯ ವ್ಯಯಿಸಬೇಕು ಅಂತ ಅರ್ಥ. ಹೆಚ್ಚು ದುಡ್ಡು ಬಂದಿದೆ ಅಂದರೆ ನಾವು ಅದನ್ನು ಸರಿಯಾಗಿ ಬಳಕೆ ಮಾಡ್ಕೋಬೇಕು ಅನ್ನೋದು ಇದರ ಅರ್ಥ. ನಮ್ಮ ಹಣದಿಂದ ನಾವು ಬಡವರಿಗೆ ಉಡುಗೆ ತೊಡುಗೆಗಳನ್ನು ಕೊಡಿಸೋದು ಭಗವಂತನನ್ನೇ ಶೃಂಗಾರ ಮಾಡದಂತೆ ಅಂತ ಹೇಳುತ್ತೆ. ಎಷ್ಟು ಅದ್ಭುತವಾದ ಅಂಶಗಳನ್ನು ಹಣದ ಬಗ್ಗೆ ಹೇಳ್ತಾ ಇದ್ದಾರೆ ಅಲ್ವಾ? ನಾವೆಲ್ಲರೂ ಇದನ್ನು ಫಾಲೋ ಮಾಡಿದ್ರೆ ಹೇಗಿರುತ್ತೆ ಅಂತ ಯೋಚನೆ ಮಾಡಿ. ಹಾಗೆ ಈ ಎಲ್ಲ ಮೇಲಿನ ಅಂಶವನ್ನು ಗಮನಿಸಿ ನೋಡಿದ್ರೆ ಅವುಗಳ ಸಾರ ಒಂದೇ. ನಾವು ಕಮಲದಂತೆ ಬಾಳಬೇಕು. ಕಮಲವು ಕೊಚ್ಚೆಯಲ್ಲಿದ್ದರೂ ಸಹ ಕೊಚ್ಚೆಗೆ ಅಂಟಿಕೊಳ್ಳದಂತೆ ಹೇಗೆ ಇರುತ್ತದೋ ಹಾಗೆ ಹಣವನ್ನು ನಾವು ಬಿಟ್ಟು ಅಥವಾ ಹಣದ ಸಹಾಯವಿಲ್ಲದೆ ಬದುಕಲು ಕೂಡ ಸ ನಮಗೆ ಸಾಧ್ಯವಿರಬೇಕು ಅನ್ನೋದನ್ನು ಹೇಳುತ್ತೆ. ಇಲ್ಲಿ ನಾವು ನೋಡಬೇಕಾಗಿರೋದು ಎಲ್ಲ ಧರ್ಮಗಳಲ್ಲೂ ಎಷ್ಟು ಒಳ್ಳೆಯ ಅಂಶಗಳನ್ನು ನಮಗೆ ಕೊಟ್ಟಿದ್ದಾರೆ. ಎಲ್ಲ ಧರ್ಮಗಳಲ್ಲೂ ಹೇಳ್ತಾ ಇರೋದಿಷ್ಟೇ, ಉಳ್ಳವರು ಇಲ್ಲದವರು ಇಲ್ಲದವರಿಗೆ ಕೊಟ್ಟು ಆ ಒಂದು ಸಮತೋಲನವನ್ನು ಕಾಪಾಡ್ಕೊಳ್ಳಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಎಲ್ಲ ಧರ್ಮಗಳು ಧರ್ಮ ಧರ್ಮ ಅಂತ ಫೈಟ್ ಮಾಡ್ತಾ ಇದ್ದೀವಿ, ಆದರೆ ಆ ಧರ್ಮದಲ್ಲಿರುವಂತಹ ಸಾರವನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದ್ರ ಕಡೆಗೆ ಎಲ್ಲರ ಗಮನ ಕೊಟ್ಟರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನಮ್ಮ ನಮ್ಮ ಮನೆ, ನಮ್ಮ ಏರಿಯಾ, ನಮ್ಮ ತಾಲೂಕು, ನಮ್ಮ ಜಿಲ್ಲೆ, ನಮ್ಮ ರಾಜ್ಯ, ನಮ್ಮ ರಾಷ್ಟ್ರ, ನಮ್ಮ ಪ್ರಪಂಚ ಎಲ್ಲವೂ ಕೂಡ ಎಲ್ಲರ ಸ್ವಂತ ಸ್ವ ಅಳವಡಿಕೆಯಿಂದ ಸಾಧ್ಯ. ಈ ಜ್ಞಾನವನ್ನು ಫಸ್ಟು ಅರ್ಧಬರ್ಧ ತಿಳ್ಕೊಳ್ಳೋದಲ್ಲ, ಸಂಪೂರ್ಣ ಜ್ಞಾನವನ್ನು ತಿಳ್ಕೋಬೇಕು. ಆ ಜ್ಞಾನವನ್ನು ಅಳವಡಿಸ್ಕೋಬೇಕು, ಅದ್ರ ಪ್ರಕಾರ ಜೀವಿಸಬೇಕು. ಅದು ಇನ್ನೊಬ್ರಿಗೆ ಇನ್ಸ್ಪೈರ್ ಆಗುತ್ತೆ, ಸಾಧ್ಯವಾದಷ್ಟು ಜನರಿಗೆ ತಿಳಿಸ್ಬೇಕು. ಅವರು ಹೀಗೆ ಮಾಡ್ತಾ ಹೋದರೆ ಸೊ ಎಲ್ಲ ನಮ್ಮ ಇಡೀ ಜಗತ್ತು ಕೂಡ ಬದಲಾಗುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಒಂದು ಶಾಂತಿ ನೆಲೆಸಬೇಕು ಅಂದರೆ ನಾವು ಈ ಎಲ್ಲ ಥರದ ಒಂದು ಮೂಲಗಳ ಬಗ್ಗೆ, ಸಾರಗಳ ಬಗ್ಗೆ, ಧರ್ಮಗಳ ಬಗ್ಗೆ ಎಲ್ಲದ್ರ ಬಗ್ಗೆ ತಿಳ್ಕೋಬೇಕು. ಇಲ್ಲಿ ಯಾಕೆ ನನಗೆ ಈ ಬುಕ್ಕು ತುಂಬ ಇಷ್ಟ ಆಯಿತು ಅಂದರೆ, ಆ್ಯಂಡ್ ಇದೇ ಕೊನೆಯ ಚಾಪ್ಟರ್ ಈ ಬುಕ್ಕಲ್ಲಿ ನಾನು ಓದ್ತಾ ಇರೋದು. ಇನ್ನು ಬಹಳಷ್ಟು ಚಾಪ್ಟರ್ಗಳಿದೆ, ತುಂಬ ಅದ್ಭುತವಾದ ಚಾಪ್ಟರ್ಗಳಿದೆ. ಅದು ಯಾವ್ಯಾವ ಚಾಪ್ಟರು ಏನು ಅನ್ನೋದ್ರ ಬಗ್ಗೆ ನಾನು ನಾಳೆ ಹೇಳ್ತೀನಿ, ಯಾವ್ಯಾವ ಚಾಪ್ಟರ್ ಇದೆ ಆ್ಯಂಡ್ ಈ ಒಂದು ಲೇಖಕರಿಗೆ ನಾವು ಕೃತಜ್ಞತೆ ಹೇಳೋದನ್ನು ನಾಳೆ ಹೇಳ್ತೀವಿ. ಆದರೆ ಈ ಬುಕ್ ನನಗೆ ತುಂಬ ಇಷ್ಟ ಆಗಿದ್ದ ಕಾರಣ ಏನನ್ ಏನಂದರೆ, ಇದು ಬರೀ ಹಣದ ಬಗ್ಗೆ ಮಾತ್ರ ಕೊಟ್ಟಿಲ್ಲ. ಹಣ ಏನಿದು ನಿನ್ನ ವಿಚಿತ್ರ ಗುಣ ಅಂದರೆ ಹಣಕ್ಕೆ ಇರೋ ಗುಣದ ಬಗ್ಗೆ ಮಾತ್ರ ಅಲ್ಲ, ಯಾರ್ಯಾರು ಹಣದ ಬಗ್ಗೆ ಹೇಗೆ ಯೋಚನೆ ಮಾಡ್ತಾರೆ, ಯಾವ ರೀತಿ ಯೋಚನೆ ಮಾಡಬೇಕು, ಯಾವ ರೀತಿ ಯೋಚನೆ ಮಾಡಬಾರ್ದು, ಹೇಗೆ ಬದುಕಿದ್ರೆ ಸಂತೋಷ, ಹೇಗೆ ಬದುಕಿದ್ರೆ ಸಂತೋಷ ಇಲ್ಲ, ಆರೋಗ್ಯನೂ ಇಂಪಾರ್ಟೆಂಟು, ದಾನನೂ ಇಂಪಾರ್ಟೆಂಟು, ಗಳಿಕೆನೂ ಇಂಪಾರ್ಟೆಂಟು, ಉಳಿಕೆನೂ ಇಂಪಾರ್ಟೆಂಟು, ನಿಮ್ಮ ಕನಸು ಇಂಪಾರ್ಟೆಂಟು, ಸಮಾಜದ ಕನಸು ಇಂಪಾರ್ಟೆಂಟು. ಓವರ್ ಆಲ್ ಹಣ ಸಂಪಾದನೆ ಮಾಡಲೇಬೇಕು, ಆದರೆ ಹಣ ಸಂಪಾದನೆಯ ಮೂಲ ಉದ್ದೇಶವನ್ನು ತಿಳಿದು ಸಂಪಾದನೆ ಮಾಡಬೇಕು ಅನ್ನೋದನ್ನು ಈ ಬುಕ್ ಕಲಿಸ್ಕೊಟ್ಟಿದೆ ಅಂತ ಅನ್ಕೋತೀನಿ. ಅದ್ಭುತವಾದ ಇನ್ನೂ ಸಿಕ್ಕಾಪಟ್ಟೆ ಬೆಸ್ಟ್ ಚಾಪ್ಟರ್ಗಳಿದೆ. ನಾಳೆ ಯಾವ್ಯಾವ ಚಾಪ್ಟರ್ ಇದೆ ಅಂತ ಹೇಳ್ತೀನಿ. ನಿಮ್ಮ ಮನೆಗೂ ನಿಮ್ಮ ಮನೆಯ ಲೈಬ್ರರಿಗೂ ಈ ಬುಕ್ಕನ್ನು ತೊಗೊಂಡು ಬನ್ನಿ. ಸೊ thank you. ಈ ಬುಕ್ಕಿನ ಚಾಪ್ಟರ್ ಇವತ್ತಿಗೆ, ನಾವು ಓದ್ತಾ ಇರುವಂತಹ ಚಾಪ್ಟರ್ ಇವತ್ತಿಗೆ ಕೊನೆಯಾಗಿದೆ. Thank you.